ನಿಂದ್ರು ನಿಂದ್ರು ನಿಂದ್ರು, ಸ್ವಲ್ಪ ತಾಳ್ಮೆ ಇರ್ಲಿ.
ಶಿವಸಾಂಬತೆ ನಮಃ ಪಾರ್ವತೇ ಪದೇಶ್ವರ ಮಹಾದೇವ.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಸದ್ಗುರು ಕಡಕೋಳ ಮಡಿವಾಳೇಶ್ವರ ಮಹಾರಾಜ್ ಕಿ, ಶಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ, ಚಿನ್ಮಯ ಗುರು ಊಟದ ಮಹಂತ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ. ಆಶೀರ್ವಚನ ನೀಡಿರ್ತಕ್ಕಂಥ ಪರಮ ಪೂಜ್ಯರಿಗೆ ಅನಂತ ಕೋಟಿ ಧನ್ಯವಾದಗಳು. ಈಗ ಕಡೆಯದಾಗಿ ನಿಮ್ಮ ಸಾನ್ನಿಧ್ಯ ವಹಿಸಿಬಿಟ್ಟು ಪರಮ ಪೂಜ್ಯರ ಆಶೀರ್ವಾದ ನಂತರ ಅಕ್ಷತಾರೋಹಣ ಕಾರ್ಯಕ್ರಮ ನೆರವೇರ್ತದೆ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಬೇಕು. ಈಗ ಈ ಒಂದು ನಡ್ತಕ್ಕಂಥ ಜಾತ್ರಾ ಮಹೋತ್ಸವದ ಕುರಿತು ಯೂಟ್ಯೂಬ್ನಲ್ಲಿ ತನ್ನದೇ ಆದಂತಹ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಎಸ್ ಎಸ್ ಕೊಡ್ಕೋಳ್ ಚಾನಲ್ ಹಾಗೂ ವಿನೋದ್ ಕೊಳಕೂರು ಅವರು ಬಂದು ಪರಮ ಪೂಜ್ಯರ ಆಶೀರ್ವಾದ ತೆಗೆದುಕೊಳ್ಬೇಕು. ಈಗ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ
ಶರಣ ತಂದೆ ತಾಯಿಗಳೇ, ಈಗೆಲ್ಲ ನೀವು ಲಗ್ನದ ಗದ್ದಲದಾಗ ಅದೀರಿ.
ದಯವಿಟ್ಟು ಇದು ಕುಳಿತುಕೊಳ್ಬೇಕು
ಇದು ಸ್ವರ್ಗದಾಗೆ ನಡೆದು ಹೋಗಿರುವಂಥದ್ದು. ಸಮೃದ್ಧಿಯನ್ನ, ಸಂಸ್ಕಾರವನ್ನ, ನಿಮ್ಮ ಹೊಸ ಬದುಕಿನ ಒಂದು ಪಾದಾರ್ಪಣೆ ಇವತ್ತು. ಎಲ್ಲೋ ಗಂಡು ಎಲ್ಲೋ ಹೆಣ್ಣು ಎರಡನ್ನ ಕೂಡಿಸುವಂತ ಒಂದು ಪರಂಪರೆ, ಸಂಪ್ರದಾಯ. ಹೆಣ್ಣುಮಕ್ಕಳ ಜೀವನ ಅಂತಂದ್ರೆ ನೋಡ್ರಿ, ತಂದೆ ತಾಯಿಗಳನ್ನ, ಅಣ್ಣ ತಮ್ಮಂದಿರನ್ನ, ಹುಟ್ಟಿದ ಮನೆಯನ್ನ ಎಲ್ಲವನ್ನ ಬಿಟ್ಟು ಪತಿಯೊಂದಿಗೆ ಇವತ್ತು ವಿವಾಹ ಸಮಾರಂಭ ಆದ ಮೇಲೆ ಪತಿ ಮನೆಗೆ ಹೋಗುವಂತವಳಾಗ್ತಾಳೆ. ಇದು ಆಶ್ಚರ್ಯದ ಒಂದು ಘಟನೆನೂ ಹೌದು. ಅಂಥ ಒಂದು ವಿಶೇಷವಾದಂಥ ಈ ಕಾರ್ಯಕ್ರಮದೊಳಗೆ ನೀವು ಆತುರತೆ, ನಿಮ್ಮೆಲ್ಲರ ಮನಸ್ಸು ಅಕ್ಷತೆ ಕಡೆಗಿರುವುದರಿಂದ ನಾನು ಹೆಚ್ಚಿಗೇನು ಮಾತಾಡಲಾರ್ದೆ ಪರಮಪೂಜ್ಯರು ಆಯೋಜನೆ ಮಾಡಿರುವಂತಹ ಈ ಸಾಮೂಹಿಕ ವಿವಾಹ ಸರ್ವಾಂಗ ಸುಂದರವಾಗಿ ನೆರವೇರ್ತಾ ಇದೆ. ಎಲ್ಲ ಹಿರಿಯರ ಪರಮ ಪೂಜ್ಯರ ಆಶೀರ್ವಾದ ನಿಮ್ಮ ಬದುಕಿಗೆ ಹರಿದು ಬರಲಿ ಅಂತ ಹಾರೈಸಿ.
ಆಗ್ತಾ ಇದೆ. ಈಗ ಎಲ್ಲ ನವ ದಂಪತಿಗಳು ವೇದಿಕೆ ಮೇಲೆ ಬರಬೇಕು. ಪರಮ ಪೂಜ್ಯರ ಆಶೀರ್ವಾದ ತೆಗೆದುಕೊಳ್ಳಬೇಕು. ಎಲ್ಲ ನವ ದಂಪತಿಗಳು ವೇದಿಕೆ ಮೇಲೆ ಬರಬೇಕು. ಎದಕ್ಕೆ ಎದಕ್ಕೆ ಎದಕ್ರಿ ಗದ್ದಲ ಎದಕ್ಕೆ ಮಾಡಕತ್ತೀರಿ? ಒಂದ್ ಎರಡು ನಿಮಿಷ ತಾಳ್ಮೆ ಅಲ್ರಿ.
ಎಲ್ಲ ಇದೀಗ ತಾನೇ ಮದುವೆ ಎಂಬ ಪಯಣಕ್ಕೆ ಕಾಲಿಡ್ತಿರ್ತಕ್ಕಂಥ ಎಲ್ಲ ನವವಧುವರರು ವೇದಿಕೆಗೆ ಆಗಮಿಸಬೇಕು. ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಆಶೀರ್ವಾದ ತೆಗೆದುಕೊಳ್ಬೇಕು. ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈಗ ಎಲ್ಲ ವಧುವರರಿಗೆ, ನವವಿವಾಹಿತರಿಗೆ ಈ ಒಂದು ಆಶೀರ್ವದಿಸುವ ಸೂಗಳಿಗೆ ಸುಮಧುರಗಳಿಗೆ ಸುಕ್ಷೇತ್ರ ಸಾಕ್ಷಿ ಆಗ್ತಿದೆ. ಇಲ್ಲೆಲ್ಲ ಭಕ್ತಾದಿಗಳು ಕೂಡ ಸಾಕ್ಷಿ ಆಗ್ತಿದ್ದಾರೆ. ದಯವಿಟ್ಟು ವಧುವರರಿಗೆ ಬರೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ದಯವಿಟ್ಟು ತಾವೆಲ್ಲರೂ ಅವ್ರ ವೇದಿಕೆಯಿಂದ ಕೆಳಗಡೆ ಇರಬೇಕು. ಯಾರಾದ್ರೂ ಮೇಲೆ ಎಕ್ಸ್ಟ್ರಾ ಪರ್ಸನ್ ಬಂದ್ರೆ ಈ ಗಳಿಗೆಗಳಲ್ಲಿ ನವ ವಧುವರರಿಗೆ ಪರಮ ಪೂಜ್ಯರಿಂದ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಂದ ಈ ಒಂದು ಆದ ಆಶೀರ್ವದಿಸುವ ಒಂದು ಸುಮಧುರಗಳಿಗೆ ಸಾಕ್ಷಿ ಆಗ್ತಾ ಇದೆ ಸುಕ್ಷೇತ್ರ ಮುಡಬೂಳ ಗ್ರಾಮ. ಎಲ್ಲರೂ ಜೋರಾಗಿ ವೇದ ಘೋಷಗಳನ್ನು ಮಾಡಬೇಕು.
ಓಂ ಶ್ರೀ ಗುರುದೇವ ಮಹಾದೇವ ಗುರುದೇವ ಭಕ್ತುಲಾಸುರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮಸ್ತುತೆ. ಓಂ ತದೇವ ರತ್ನಸುತನಂತ ದೇವ ತಾರಾ ಸಾವಧಾನ ಸಾವಧಾನ ಸಹಜ ಕುಸುಮ ಸಾಂಬಸೇ ನಮಃ ಪಾರ್ವತಿ ಪದೇ ಶಿವಾಚಾರ.
ನಿಂದ್ರು ನಿಂದ್ರು ನಿಂದ್ರು, ಸ್ವಲ್ಪ ತಾಳ್ಮೆ ಇರ್ಲಿ. ಈಗ ಎಲ್ಲ ವಧುವರರಿಗೆ ಹಾರವನ್ನು ಬದಲಾಯಿಸುವ ಕಾರ್ಯಕ್ರಮ. ನಿಂದ್ರ ಅಂದನ ನೀವು ಕೆಳಗೆ ನಿಂದ್ರಿ, ನೀವು ಸ್ವಲ್ಪ ಆಮೇಲೆ ಬರ್ತಾರ. ಕೆಳಗೆ ನಿಂದ್ರಿ ಎಲ್ಲರೂ. ನಿಮ್ ನೋಡಿ ಎಲ್ಲರೂ ಬರ್ತಾರೆ. ಬರ್ಬೇಡ್ರಿ, ಸ್ವಲ್ಪ ಕೆಳಗೆ ನಿಂದ್ರಿ. ಆಮೇಲೆ ನಿಮ್ಮ ಮನೆ ಮಕ್ಕಳು ನಿಮಗೆ ತಗೊಂಡು ಏನಾರು ಮಾಡ್ಬೇಕಿದ್ರು ಬರ್ರಿ. ಹಾ, ನಿಮ್ ನೋಡಿ ಎಲ್ಲರೂ ಬರ್ತಾರೆ. ಅದಕ್ಕೆ ಹಿಂದಕ್ಕೆ ಸರಿ ಜರ, ಯಾಕಂದ್ರೆ ವೇದಿಕೆ ಸಣ್ಣದದ, ಮುಂದಿನ ವರ್ಷ ಇನ್ನೊಂದು ದೊಡ್ಡದು ಮಾಡಮ್ಮ. ಹ್ಮ್ ದಯವಿಟ್ಟು ಯಾರು ಕೂಡ ಉಳಿದವರು ವೇದಿಕೆ ಮೇಲೆ ಬರಬಾರ್ದು. ಸ್ವಲ್ಪ ಸೈಡ್ ಸ್ವಲ್ಪ ಸರಿ ಎಲ್ಲರೂ ದಯವಿಟ್ಟು. ಅಣ್ಣ ಹೇಳ್ತಾರೆ.
ಪಂಚಸೂತ್ರ ಕೃಪಾ ವಂದೇ ಪಂಚಾಚಾರ್ಯ ಜಗದ್ಗುರು.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಸದ್ಗುರು ಕಡಕೋಳ ಮಡಿವಾಳೇಶ್ವರ ಮಹಾರಾಜ್ ಕಿ, ಶಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರ.
ಶಿವಾಚಾರ್ಯ ಮಹಾರಾಜ್ ಕಿ, ಚಿನ್ಮಯ ಗುರು ಊಟದ ಮಹಂತ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಶಿವಸಂಗ ಜಯ ನಮಃ ಪಾರ್ವತಿ ಪತೇಶ್ವರ ಮಹಾದೇವ. ನಿಮ್ಮ ಸ್ಥಾನಗಳಿಗೆ ತೆರಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಬರ್ತಾರೆ ಆಮೇಲೆ. ಏ, ಕೆಳಗೆ ಹೋಗ್ರಪ್ಪ. ಯಾರು ಕೂಡ ವೇದಿಕೆ ಮೇಲೆ ಬರಬಾರ್ದು. ನಾವೇ ಜೋಡಿಗಳು ಅದೇ ಸ್ಥಾನದಲ್ಲಿ ಬರ್ತಾ ಇದ್ದಾರೆ, ಕೆಳಗಡೆ ಬರ್ತಾರೆ. ಆಮೇಲೆ ನೀವೆಲ್ಲರೂ ಕೂಡ ಅಕ್ಷತೆಯನ್ನು ಹಾಕ್ಬೇಕು, ಅವ್ರಿಗೆಲ್ಲರೂ ಆಶೀರ್ವಾದ ಮಾಡ್ಬೇಕು. ಒಂದೆರಡು ನಿಮಿಷ ಎಲ್ಲರೂ ಕೆಳಗಡೆ ನೋಡ್ರಿ, ಯಾರು ಕೂಡ ಇಲ್ಲಿ ಗಡಿಬಿಡಿ ಮಾಡಬೇಡ್ರಿ. ಒಂದೆರಡು ನಿಮಿಷ ಎಲ್ಲ ನಾವು ಅದರವರು ಈಗ ಮತ್ತೆ ವೇದಿಕೆ ಕೆಳಗಡೆ ಬರ್ತಾರೆ, ಅವಾಗ ಎಲ್ಲರೂ ಕೂಡ ಅಕ್ಷಗ್ರಹಣ ಮಾಡುವಂತ್ರಿ. ವೇದಿಕೆ ಮೇಲೆ ಬರಬಾರ್ದು ದಯವಿಟ್ಟು ಅಂತ ಎಲ್ಲ ನಾವದವರಿಗೆ
ಹ್ಮ್ ಯಾಕಂದ್ರೆ ಮುಂದೆ ಬರ್ರಿ, ಹೋತ್ ಹೋತ್ ಮುಂದೆ ಬರ್ರಿ.
ಇಲ್ಲಿವರೆಗೆ ಈ ಕಾರ್ಯಕ್ರಮ.
ನೀವು ಸಾಮೂಹಿಕ ಎಲ್ಲ ಪರಮ ಪೂಜ್ಯರಿಗೂ ಹಾಗೂ ವೇದಿಕೆ ಅಲಂಕರಿಸುತ್ತಿರುವಂತಹ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳಿಗೆ ಅನಂತ ಕೋಟಿ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗ ತಾವೆಲ್ಲರೂ ನವವಧುವರಿಗೆ ಎಲ್ಲರಿಗೂ ಕೂಡ ಎಲ್ಲರೂ ಕೂಡ ಆಶೀರ್ವದಿಸಬೇಕು, ಅಕ್ಷತಾರೋಹಣ ಮಾಡಬೇಕು. ಅದೇ ರೀತಿಯಾಗಿ ಪ್ರಸಾದವನ್ನು ಸ್ವೀಕರಿಸಬೇಕು. ಎಲ್ಲ ಸದ್ಭಕ್ತಾದಿಗಳು ಎಲ್ಲರಿಗೂ ಕೂಡ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಅದೇ ರೀತಿ.